ನಮಸ್ತೆ ವೀಕ್ಷಕರೇ, ನಾನು ರಿಶಾಂತ್ ಓಡಾರ್. ನಾವೀಗ ಕಂಕನಾಡಿ ಬೈಪಾಸ್ ಪರಿಸರದಲ್ಲಿ ಇರುವಂಥದ್ದು. ಇಲ್ಲಿ ನೀವು ನನ್ನ ಹಿಂದೆ ಗಮನಿಸಬಹುದು ಯಾವ ರೀತಿಯಾಗಿ ಕಸಗಳನ್ನು ಬಿಸಾಡಿದ್ದಾರೆ ಅನ್ನುವಂಥದ್ದು. ನಮ್ಮ ಮಂಗಳೂರು ಸ್ಮಾರ್ಟ್ ಸಿಟಿ ಅಂತ ಹೇಳಿ ಕರೀತಾರೆ, ಆದರೆ ಯಾವ ರೀತಿಯಾಗಿ ಅವಿದ್ಯಾವಂತರಂತೆ ವರ್ತಿಸ್ತಾರೆ ಅನ್ನುವಂಥದ್ದು ಇದೇ ಒಂದು ನೈಜ ನಿದರ್ಶನ ಆಗ ಆಗುವಂಥದ್ದು.
ಕಣ್ಣು ಹಾಯಿಸಿದಲ್ಲೆಲ್ಲ ಕಸದ ರಾಶಿ, ಸ್ವಚ್ಛತೆಯ ಗಾಳಿಯೇ ಸೋಕದ ಸಾರ್ವಜನಿಕ ಪ್ರದೇಶಗಳು, ಕಂಡ ಕಂಡಲ್ಲಿ ತ್ಯಾಜ್ಯ ಚೆಲ್ಲಿ ಅನಾಗರಿಕತೆ ಮೆರೆಯುವ ಜನರು. ಇದು ಸ್ವಚ್ಛ ಭಾರತದ ಬಹುತೇಕ ನಗರಗಳ ದುಸ್ಥಿತಿ. ಹೌದು, ಭಾರತವನ್ನ ಸ್ವಚ್ಛ ಸ್ವಸ್ಥ ರಾಷ್ಟ್ರವನ್ನಾಗಿ ಮಾಡಲು ಸರ್ಕಾರ ಹತ್ತಾರು ಕ್ರಮಗಳನ್ನ ಜಾರಿ ಮಾಡಿದೆ, ಸ್ವಚ್ಛತಾ ಜಾಗೃತಿಯನ್ನ ಮೂಡಿಸಿದೆ. ಅಲ್ಲದೆ ತ್ಯಾಜ್ಯ ನಿರ್ವಹಣೆಗೆ ಬೇಕಾದ ಅಗತ್ಯ ವ್ಯವಸ್ಥೆಗಳನ್ನ ಕೂಡ ಕಲ್ಪಿಸಿಕೊಟ್ಟಿದೆ. ಭಾರತವನ್ನ ಸ್ವಚ್ಛ ಮಾಡೋದಕ್ಕೆ ಸರ್ಕಾರ ಅವಿರತ ಪ್ರಯತ್ನ ನಡೆಸಿದ್ರೂ ಈ ನಿಟ್ಟಿನಲ್ಲಿ ಜನರ ಕೊಡುಗೆ ಮಾತ್ರ ಶೂನ್ಯ. ನಾವುಗಳು ಈ ನಿಟ್ಟಿನಲ್ಲಿ ಹೆಚ್ಚೇನು ಪರಿಶ್ರಮ ವಹಿಸುವ ಅಗತ್ಯವಿಲ್ಲ. ಕನಿಷ್ಠ ಸ್ವಚ್ಛತೆಯ ಪ್ರಜ್ಞೆ ಇಟ್ಟುಕೊಂಡು ವರ್ತಿಸಿದ್ರೆ ಸಾಕು. ಆದ್ರೆ ಭಾರತೀಯ ನಾಗರಿಕರಾದ ನಾವುಗಳು ಕನಿಷ್ಠ ಕಸವನ್ನ ಡಸ್ಟ್ಬಿನ್ಗೆ ಹಾಕೋದಕ್ಕೂ ಕೂಡ ಉದಾಸೀನತೆ ತೋರಿಸುತ್ತಿರುವುದು ನಿಜಕ್ಕೂ ವಿಪರ್ಯಾಸ. ಕಸವನ್ನ ಎಲ್ಲೆಂದರಲ್ಲಿ ಚೆಲ್ಲಿ ಹೋಗುವ ನಮ್ಮ ಮನಸ್ಥಿತಿಗಳು ಬದಲಾಗದೆ ಹೋದ್ರೆ ಸ್ವಚ್ಛ ಭಾರತದ ಕನಸು ಭಗ್ನಗೊಂಡು ಎಲ್ಲೆಡೆ ಮಾಲಿನ್ಯದ ಅಶುದ್ಧ ಗಾಳಿಯೇ ತುಂಬಿಕೊಳ್ಳೋದ್ರಲ್ಲಿ ಅನುಮಾನವಿಲ್ಲ.
ವೀಕ್ಷಕರೇ, ನಾವಿರುವಂಥದ್ದು ಈಗ ಕಂಕನಾಡಿ ಬೈಪಾಸ್ ಪರಿಸರದಲ್ಲಿ. ಇಲ್ಲಿ ಯಾವ ರೀತಿಯಾಗಿ ಕಸಗಳನ್ನ ಆ, ತಿಂದು ಬಿಸಾಡಿದ್ದಾರೆ ಅನ್ನುವಂಥದ್ದು ನೈಜ ನಿದರ್ಶನ ನಮಗೆ ಕಾಣ್ತಾ ಇರ್ಬೋದು. ಇದರ ಬಗ್ಗೆ ಅಭಿಪ್ರಾಯ ಹೇಳಿಕೆ ನಮ್ಮ ಜೊತೆ ರಂಜನಾ ಪ್ರಸಾದ್ ಅವರಿದ್ದಾರೆ.
ರಂಜನಾ ಪ್ರಸಾದ್.
ಅವರ ಹತ್ರ ಇದರ ಬಗ್ಗೆ ಅಭಿಪ್ರಾಯವನ್ನು ಕೇಳೋಣ.
ನಮಸ್ಕಾರ, ರಂಜನಾ ಪ್ರಸಾದ್ ಮಾತನಾಡೋದು, ಕಂಕನಾಡಿ ಬೈಪಾಸ್ ರೋಡ್, mangalore. ನಮ್ಮದು ಇಲ್ಲಿ ಸಾಧಾರಣ ಒಂದು ಮೂವತ್ತು ವರ್ಷದಿಂದ ಅಂಗಡಿ ಇದೆ.
ನಾವು ನೋಡ್ತಾನೆ ಇದ್ದೇವೆ, ಇಲ್ಲಿ ಅಕ್ಕಪಕ್ಕ ತುಂಬ ಕಸವನ್ನು ಬೇರೆ ಬೇರೆ ಕಡೆಯಿಂದ ತಂದು ಬಿಸಾಡ್ತಾ ಇದ್ದಾರೆ. ಇದರಿಂದ ನಮ್ಮ ಪರಿಸರ ತುಂಬ ಕೆಟ್ಟದಾಗ ಆಗಿದೆ. ಇಲ್ಲಿ ಇಂಥ ಬೈಪಾಸ್ ರೋಡಲ್ಲಿ ಸೈಡಲ್ಲಿ ಇಷ್ಟೊಂದು ಕಸ ಬಿಸಾಡುವಾಗ ಜನರಿಗೆ ಸಮಸ್ಯೆ ಎಷ್ಟು, ಆರೋಗ್ಯದ ಮೇಲೆ, ನಮ್ಮ ಆರೋಗ್ಯಗಳ ಮೇಲೆ ತುಂಬ ಪರಿಣಾಮ ಬೀಳ್ತಾ ಇದೆ. ಈವನ್ ಇಲ್ಲಿ ಖಾಲಿ ಸೈಟ್ ಕೂಡ ಉಂಟು, ಈ ಸೈಟ್ ಕೂಡ ಜನ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಮಲ ಮೂತ್ರಗಳನ್ನೆಲ್ಲ ಮಾಡಿ ನಮಗೆ ಅದರಿಂದ ತುಂಬ ಸಮಸ್ಯೆ ಆಗ್ತಾ ಉಂಟು. ಸೊ ಇಲ್ಲಿ ಕಸ ಬಿಸಾಡೋದನ್ನು ಸ್ವಲ್ಪ ನಮ್ಮ ಕಾರ್ಪೊರೇಷನ್ನವರು ಅದರ ಬಗ್ಗೆ ಸ್ವಲ್ಪ ಜಾಗ್ರತೆ ಮೂಡಿಸಿ ಅದನ್ನು ಇಲ್ಲಿಂದ ಬೇರೆ ಕಡೆ ಶಿಫ್ಟ್ ಮಾಡಿದರೆ ತುಂಬ ಅನುಕೂಲ ಆಗತ್ತೆ. ಮತ್ತು ಒಂದು ಕಸವನ್ನು ಹಾಕುವಾಗ ಅದಕ್ಕೊಂದು ವ್ಯವಸ್ಥೆ ಇರಬೇಕು. ಪಬ್ಲಿಕ್ ಪ್ಲೇಸಲ್ಲಿ ಈ ಥರ ಕಸ ಬಿಸಾಡಿದರೆ ಜನರ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದನ್ನು ದಯವಿಟ್ಟು ಕಾರ್ಪೊರೇಷನ್ನವರು ತಿಳಿದುಕೊಂಡು ಇದಕ್ಕೆ ಒಂದು ಒಳ್ಳೆಯ ವ್ಯವಸ್ಥೆ ಮಾಡಬೇಕು. ಎಷ್ಟೊತ್ತಿಗೂ ಇಲ್ಲಿ ಟ್ರಾಫಿಕ್ ಜಾಮ್ ಇರುತ್ತೆ, ಜನ ಹತ್ತತ್ತು ನಿಮಿಷ ನಿಲ್ತಾರೆ, ಆ ನಿಂತವರ ಮೇಲೆ ಕೂಡ ಇದ್ರದ್ದು ಪರಿಣಾಮ ಆಗತ್ತೆ. ದಯವಿಟ್ಟು ಕಸವನ್ನು ಕಂಡಲ್ಲಿ ಬಿಸಾಡೋದನ್ನು ತಪ್ಪಿಸಬೇಕು ಅಂತ ನನ್ನ ನಾನು ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೋತೇನೆ. Thank you.
ಕನಿಷ್ಠ ನಾಗರಿಕ ಪ್ರಜ್ಞೆಯನ್ನ ಕೂಡ ನಾವೆಲ್ಲರೂ ಮೈಗೂಡಿಸಿಕೊಂಡಿಲ್ಲ ಅನ್ನೋದೇ ಬೇಸರದ ವಿಚಾರ. ಎಲ್ಲಿ ಉಗುಳಬಾರದು ಅನ್ನುವ ಸೂಚನೆ ಕಾಣುತ್ತದೋ ನಾವೆಲ್ಲ ಅಲ್ಲೇ ಉಗುಳಿ ಬರುವವರು. ಕಸ ಹಾಕ್ಬೇಡಿ ಅನ್ನುವ ಜಾಗದಲ್ಲೇ ನಾವೆಲ್ಲ ಕಸ ಹಾಕುವವರು. ಇದು ನಮ್ಮ ಭಾರತೀಯರ ಮನಸ್ಥಿತಿ. ಸಾರ್ವಜನಿಕ ಪ್ರದೇಶದಲ್ಲಂತೂ ನಮಗೆಲ್ಲ ಸ್ವಚ್ಛತೆಯ ಸೂಚನೆಗಳು ಕಣ್ಣಿಗೆ ಕಾಣೋದೇ ಇಲ್ಲ. ಬಳಸಿದ ವಸ್ತುವಿನ ತ್ಯಾಜ್ಯಗಳನ್ನ ಸಿಕ್ಕ ಸಿಕ್ಕ ಜಾಗದಲ್ಲಿ ಎಸೆದು ನಮಗೆ ಸಂಬಂಧವೇ ಇಲ್ಲ ಅನ್ನುವ ರೀತಿಯಲ್ಲಿ ಹೊರಟು ಬಿಡುತ್ತೇವೆ. ಅದೇ ನಮ್ಮ ಮನೆ ವಿಚಾರಕ್ಕೆ ಬಂದ್ರೆ ಅಲ್ಲಿ ಕಸವನ್ನ ಎಲ್ಲೆಂದ್ರಲ್ಲಿ ಹರಡದೆ ಸ್ವಚ್ಛವಾಗಿ ಒಂದೇ ಜಾಗದಲ್ಲಿ ಹಾಕ್ತವೆ. ಕಾರಣ ನಮ್ಮ ಮನೆ ಸ್ವಚ್ಛವಾಗಿರ್ಬೇಕು ಅನ್ನುವ ಜಾಗೃತಿ. ಮನೆಯಲ್ಲಿ ಪಾಲಿಸುವ ಈ ಸ್ವಚ್ಛತೆಯ ಜಾಗೃತಿ ಮನೆಯಿಂದ ಹೊರ ಬಂದಾಗಲೂ ಮುಂದುವರೆದ್ರೆ ನಮ್ಮ ದೇಶ ಖಂಡಿತ ಸ್ವಚ್ಛ ಭಾರತ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಮನೆಯ ತ್ಯಾಜ್ಯವನ್ನು ತಂದು ಸಾರ್ವಜನಿಕ ಜಾಗದಲ್ಲಿ ಎಸೆದು ಹೋಗುವ ಜನರು ಕೂಡ ಇದ್ದಾರೆ. ಇದರಿಂದ ಕೇವಲ ಅವರವರ ಮನೆ ಸ್ವಚ್ಛವಾಗಬಹುದು, ಆದ್ರೆ ದೇಶ ಸ್ವಚ್ಛವಾಗಲು ಸಾಧ್ಯವೇ ಇಲ್ಲ.
ನನ್ನ ಒಂದು ಕಸದಿಂದ ದೇಶ ಮಲಿನವಾಗೋದಿಲ್ಲ ಅನ್ನುವ ಜನರು ಸಣ್ಣ ಮಳೆಯ ಹನಿಯಿಂದಲೇ ದೊಡ್ಡದೊಂದು ನದಿ ಹುಟ್ಟುವುದು ಅನ್ನೋದನ್ನ ಮರೆಯಬಾರದು. ಸ್ವಚ್ಛತೆಯ ದೃಷ್ಟಿಯಲ್ಲಿ ನಮ್ಮ ಮನಸ್ಥಿತಿಗಳು ಬದಲಾದ ದಿನವೇ ಸ್ವಚ್ಛತೆಯ ದೃಷ್ಟಿಯಲ್ಲಿ ನಮ್ಮ ಮನಸ್ಥಿತಿಗಳು ಬದಲಾದ ದಿನವೇ ದೇಶ ಸ್ವಚ್ಛ ಭಾರತವಾಗುತ್ತೆ. ಕಂಡ ಕಂಡಲ್ಲಿ ತ್ಯಾಜ್ಯಗಳನ್ನ ಎಸೆಯದೆ ನಾವುಗಳು ಪ್ರಜ್ಞಾವಂತ ನಾಗರಿಕರಾಗಬೇಕಿದೆ. ನಮ್ಮಲ್ಲಿನ ಈ ಕೊಳಕು ವರ್ತನೆಗಳು ಬದಲಾಗದೆ ಸರ್ಕಾರ ಎಷ್ಟೇ ಒದ್ದಾಡಿದ್ರೂ ಸ್ವಚ್ಛ ಭಾರತದ ಪರಿಕಲ್ಪನೆ ಸಾಧ್ಯವೇ ಇಲ್ಲ. ಬದಲಾವಣೆ ನಮ್ಮಿಂದಲೇ, ಇಂದಿನಿಂದಲೇ ಪ್ರಾರಂಭವಾಗಲಿ. ಸ್ವಚ್ಛತೆಯಿಂದಲೇ ಆರೋಗ್ಯ, ಆರೋಗ್ಯವಂತ ಪ್ರಜೆಗಳಿಂದಲೇ ದೇಶ ಮುನ್ನಡೆಯುವುದು ಅನ್ನೋ ಮಾತು ಮನದಲ್ಲಿ ಅಚ್ಚಾಗಲಿ.
ಅಭಿಮತ ವಾಹಿನಿಯಿಂದ ಕಳಕಳಿಯ ವಿನಂತಿಯನ್ನ ಮಾಡ್ತಾ ಇದ್ದೇವೆ, ಕಸವನ್ನ ಎಲ್ಲೆಂದರಲ್ಲಿ ಬಿಸಾಡದೆ ಪುರಸಭಾ ವ್ಯಾಪ್ತಿಯಿಂದ ಬರುವಂತಹ ಗಾಡಿ ಆಗಿರ್ಬೋದು ಅಥವಾ ಯಾವುದೇ ಒಂದು ಗಾಡಿ ಆಗಿರ್ಬೋದು, ಅದರಲ್ಲಿ ತಲುಪಿಸಿ ನಿಮ್ಮ ಕಸವನ್ನ. ಇದರಿಂದಾಗಿ ಡೆಂಗ್ಯೂ, ಮಲೇರಿಯಾ ಇಂತಹ ರೋಗಗಳು ಬರೋದು ಕಡಿಮೆಯಾಗ್ಬೋದು. ದಯವಿಟ್ಟು ದಯವಿಟ್ಟು ನಮ್ಮ ಒಂದು ರಿಕ್ವೆಸ್ಟ್ ಇಷ್ಟೇ, ಕಸವನ್ನ ಎಲ್ಲೆಂದರಲ್ಲಿ ಬಿಸಾಡಬೇಡಿ, ಡಸ್ಟ್ಬಿನ್ಗೆ ಹಾಕಿ ಅದನ್ನ ಸ್ವಲ್ಪ ದಿನಗಳ ಬಿಟ್ಟು ಆದ್ಮೇಲೆ ಅದನ್ನ ಸಂಬಂಧಪಟ್ಟ ಗಾಡಿಗಳಿಗೆ ಒಂದು ತಲುಪಿಸುವಂತ ಕೆಲಸವನ್ನ ಮಾಡಿ. ಧನ್ಯವಾದಗಳು.